ದೇವಾಲಯ ಆದ್ರೆ ಈ ರೀತಿ ಇದೆ. ನಿಜ ಇದು ಯಾರು ತಲೆಗೆ ಹಾಕೊಂತ ಇಲ್ಲ ಅಂತ ಅನ್ಸುತ್ತೆ. ನಿಜ ತುಂಬಾ ಚೆನ್ನಾಗಿದೆ ಗುರು. ಯಾರಾದ್ರೂ ತಲೆಗೆ ಹಾಕೊಂಡು ರಿಸ್ಟೋರ್ ಮಾಡಿದ್ರೆ ನಿಜ ತುಂಬಾ ಚೆನ್ನಾಗಿರುತ್ತೆ. ದೇವಾಲಯ ಆದ್ರೆ ಮಸ್ತ್ ಇದೆ.
ಹೋ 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 ವೇಟ್ ವೇಟ್ ವೇಟ್, ಏನಿದು, ಏನು ಮಾಡ್ತಿದೆ? ಯುದ್ಧನಾ?
ಇದು ಮಾತ್ರ ಅಬ್ಸರ್ವ್ ಮಾಡಿದ್ರೆ ಇದು ಮಾನವ ರೂಪ. ಈ ಕಡೆ ಮಾತ್ರ ಅಬ್ಸರ್ವ್ ಮಾಡೋದಾದ್ರೆ ಪಕ್ಷಿ ರೂಪ ಏನೋ ಇದೆ ನೋಡಿ.
ನಾವು ಇವಾಗ ದೇವಾಲಯ ಎದುರುಗಡೆ ಆದರೆ ಇದ್ದೀವಿ. ಮುಂದೆ ನೋಡೋಕ್ಕಾದ್ರೆ ಈ ರೀತಿ ಇದೆ. ಇವಾಗ ಒಳಗಡೆ ಹೋಗಿ ನೋಡೋಣ. ನಾವು ಸೈಡಲ್ಲಿ ನೋಡ್ಬೋದು. ಇಲ್ಲಿ ಸೈಡಲ್ಲಿ ನೋಡೋದಾದ್ರೆ ರಾಮಾಯಣ ಸ್ಟೋರಿ ಎಲ್ಲ ಕೆತ್ತನೆ ಮಾಡಿದ್ದಾರೆ ಒಂದು ಕಡೆಯಿಂದ. ನೋಡ್ತಾ ಇರ್ಬೋದು ನೀವು. ಫುಲ್ ಆದ್ರೆ ನೋಡಿ, ಫುಲ್ಲು ಸ್ಟೋರಿ ಆದ್ರೆ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ನಿಮಗೆ ಒಂದು ತೋರಿಸ್ತೀನಿ ನೋಡಿ, ಅಬ್ಸರ್ವ್ ಮಾಡಿ ಒಂದು ನಿಮಿಷ. ಇಲ್ಲಿ ನೋಡಿ, ಈ ಕಡೆ ರಾಮ ಇದ್ದಾರೆ, ಈ ಕಡೆ ರಾವಣ ಇದ್ದಾರೆ, ಯುದ್ಧ ಮಾಡ್ತಿದ್ದಾರೆ ನೋಡಿ.
ಹ್ಮ್ ಇದು ದೇವಾಲಯ ಬ್ಯಾಕ್ ಸೈಡ್ ಅಂತ ಅನ್ಕೊಳ್ಳಿ. ಬ್ಯಾಕ್ ಸೈಡ್ ಬಿಡಿ ಇದು. ಹ್ಮ್ ಬ್ಯಾಕ್ ಸೈಡ್ ಇದು. ಈ ಕಡೆ ಎರಡು ಮನೆ ಇದೆ. ಇನ್ನು ನಾರ್ಮಲ್ ಇದು ವಿಲೇಜ್ ವಿಲೇಜ್ ಮಧ್ಯದಲ್ಲೇ ಇರೋದು. ಇಲ್ಲಿ ನೋಡಿ ಮೈನಾಗಿ ಬ್ಯಾಕ್ ಸೈಡ್ ಏನಿದೆ ಅಂತ. ಅಲ್ಲಿ ಒಂದು ಸ್ನೇಕ್ ಆದ್ರೆ ಅಬ್ಸರ್ವ್ ಮಾಡ್ಬೋದು ನೀವು. ಬ್ಯಾಕ್ ಸೈಡ್ ಇರೋದು ಇದು.
ನಾವಿವತ್ತು ಬಂದಿದ್ದೀವಿ ಗುಮ್ಮನಾಯಕನ ಪಾಳ್ಯ ಅನ್ನೋ ಊರಿಗೆ. ಈ ಊರು ಬಂದು ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿದೆ, ಬಾಗೇಪಲ್ಲಿ ತಾಲೂಕಲ್ಲಿ. ನೀವೇನಾದರೂ ವಿಸಿಟ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಾದರೆ ಲಿಂಕ್ ಆದರೆ ಕೊಟ್ಟಿರ್ತೀನಿ, ನೀವು ಆರಾಮಾಗಾದರೆ ವಿಸಿಟ್ ಮಾಡಿ. ನಿಜ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಇವಾಗ ಈ ದೇವಾಲಯ ಬಗ್ಗೆ ಆದರೆ ಮಾತಾಡೋದಾದರೆ ನಿಮಗೆ ಏನು ಇಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇದೆಯೋ ಇದೆಲ್ಲ ಊರವರು ಏನಾದರೂ ತಂಪಾಗಿ ಗೇಮ್ಸ್ ಆಡೋಕ್ಕಾದರೆ ಇಲ್ಲಿ ಕ್ಲೀನಾಗಾದರೆ ಇಟ್ಕೊಂಡಿದ್ದಾರೆ. ಬಟ್ ಅವರು ಈ ದೇವಸ್ಥಾನದಲ್ಲಿ ಪೂಜೆ ಏನು ಮಾಡ್ತಿಲ್ಲ. ನೋಡೋಕ್ಕಂತೂ ನಿಜ ಸ್ವಲ್ಪ ಕುತ್ಕೊಂಡು ಎದ್ದೊಳ್ಬೋದು, ಅಷ್ಟು ನೀಟಾಗಾದರೆ ಇಟ್ಕೊಂಡಿದ್ದಾರೆ. ಇಲ್ಲಿ ಪೂಜೆ ಏನು ಮಾಡ್ತಿಲ್ಲ. ಇವಾಗ ಈ ದೇವಾಲಯ ಒಳಗಡೆ ಹೋಗಿ ಇಲ್ಲಿ ಒಳಗಡೆ ಏನೇನು ವಿಗ್ರಹಗಳಿದಾವೆ ಎಲ್ಲ ಒಂದು ಕಡೆಯಿಂದ ನೋಡೋಣ.
ಇವಾಗ ತಾನೇ ಊರವರಾದರೆ ಹೇಳ್ತಿದ್ದಾರೆ, ಇಲ್ಲಿ ವಿಗ್ರಹಗಳೇನು ಇಲ್ಲ, ಒಳಗಡೆ ಎಲ್ಲ ಕಳ್ತನ ಮಾಡಿಬಿಟ್ಟಿದ್ದಾರೆ ಆ ಕಾಲದಲ್ಲೇ. ಇಲ್ಲಿ ಇರೋದಂತೂ ನಾವು ನೋಡಿರ್ತೀವಲ್ವ, ಬಂಡೆಗಳಿಗೆ ಕೆತ್ತನೆಗಳಾದರೆ ಮಾಡಿರ್ತಾರೆ, ನೆನಪಿದೆಯಾ? ಅದೇ ರೀತಿ ಕೆತ್ತನೆಗಳಾದರೆ ಇಲ್ಲಾದರೆ ಇದೆ ಅಂತೆ. ವಿಗ್ರಹಗಳಾದರೆ ಆ ಕಾಲದಲ್ಲಿ ಕಳ್ತನ ಮಾಡಿದ್ದಾರೆ ಕಳ್ಳರಂತ ಈ ಊರಿನ ಜನರಾದರೆ ಹೇಳ್ತಿದ್ದಾರೆ. ಹೋಗಿ ನೋಡೋಣ, ಇಂಥ ಕೆತ್ತನೆಗಳಾದರೆ ಕಾಣಿಸುತ್ತೆ ಅಂತೆ ಒಳಗಡೆ ಎಲ್ಲ. ಇಲ್ಲಿ ನೋಡಿ, ಆ ಕಾಲದಲ್ಲಿ ಇದು ಕೆತ್ತನೆ ಮಾಡಿರೋದು ಎಲ್ಲ ಹೊರಟೋಗಿದೆ. ಇದು ಮೋಸ್ಟ್ಲಿ ರಾಮಾಯಣದಲ್ಲಿ ಒಂದು ಪೇಜ್ ಅಂತ ಅಂತ ಅನಿಸ್ತಾ ಇದೆ. ಇಲ್ಲಿ ಒಳಗಡೆ ಬಂದಿದ್ದಷ್ಟೇ. ಇಲ್ಲಿ ಒಂದು ಪಕ್ಷಿ ಇದೆ. ಇದು ಹಾರೋಗೋ ಪಕ್ಷಿನ ಇಲ್ಲ ಅಂದರೆ ಏನಾದರೂ ದೈವಾಂತ ಸಂಭೂತ ಪಕ್ಷಿನ ಗೊತ್ತಿಲ್ಲ. ಒಂದು ಪಕ್ಷಿ ಆದರೆ ಇದೆ ಇಲ್ಲಿ.
ಹಾಗೆ ಕೆಳಗಡೆ ನೋಡಿದ್ರೆ ಇಲ್ಲಿ ನೋಡಿ ದೇವರಿದ್ದಾರೆ. ನೆಕ್ಸ್ಟ್ ಈ ಸೈಡ್ ನೋಡೋದಾದರೆ ಇಲ್ಲಿ ಆಂಜನೇಯ ಸ್ವಾಮಿ ಆದರೆ ಇದ್ದಾರೆ. ಹಂಗೆ ಕೆಳಗಡೆ ನೋಡಿದ್ರೆ ಇಲ್ಲಿ ಗಣಪತಿ ಆದರೆ ಇದೆ. ಇದು ಮೈನ್ ಪಿಲ್ಲರ್ಸ್ ಮೇಲೆ ಇರೋದು ಒಳಗಡೆ. ನೆಕ್ಸ್ಟ್ ಆದರೆ ಈ ಕಡೆ ಅಬ್ಸರ್ವ್ ಮಾಡೋದಾದರೆ ಅದು ಒಳಗಡೆ ಎಲ್ಲ ಬಿದ್ದೋಗಿದೆ. ಮೇಲೆ ನೋಡಿ ಯಾವ ರೀತಿ ಇದೆ ಅಂತ. ರಾಮ ಲಕ್ಷ್ಮಣ ಸೀತೆ ಆದರೆ ಇದ್ದಾರೆ. ಇದು ಈ ಕಡೆದು, ನೆಕ್ಸ್ಟ್ ಆ ಕಡೆದು. ಈ ಪಿಲ್ಲರ್ ಆದರೆ ಅಬ್ಸರ್ವ್ ಮಾಡಿ, ಇದು ಅಬ್ಸರ್ವ್ ಮಾಡಿ. ಓಕೆ, ಇದು ಮಾತ್ರ ಅಬ್ಸರ್ವ್ ಮಾಡಿದ್ರೆ ಇದು ಮಾನವ ರೂಪ. ಈ ಕಡೆ ಮಾತ್ರ ಅಬ್ಸರ್ವ್ ಮಾಡೋದಾದರೆ ಇದು ಪಕ್ಷಿ ರೂಪ ಏನೋ ಇದೆ ನೋಡಿ.
ಇಲ್ಲಿ ಅಬ್ಸರ್ವ್ ಮಾಡೋದಾದರೆ ಇಲ್ಲಿ ವಾನರ ಸೈನ್ಯ ಯುದ್ಧ ಆದರೆ ನಾವು ನೋಡ್ಬೋದು. ವಾನರ ಸೈನ್ಯ ಅಂದರೆ ರಾಮಾಯಣ ಗೊತ್ತಿರೋರಿಗೆ ಗೊತ್ತಿರುತ್ತೆ ವಾನರ ಸೈನ್ಯ ಅಂದರೆ ಏನು ಅಂತ. ಅವರಾದರೆ ಇಲ್ಲಿ ಯುದ್ಧ ಮಾಡ್ತಿರೋ ವಿಜುವಲ್ ಆದರೆ ನಾವು ಕಣ್ಣು ತುಂಬಿಸ್ಕೋಬೋದು.
ಹಾಗೆ ಗರ್ಭಗುಡಿ ಒಳಗಡೆ ಆದರೆ ಹೋಗೋಣ. ಇಲ್ಲೂ ನೋಡೋದಾದರೆ ಒನ್ ಮಿನಿಟ್, ಹಾಂ ಎಲ್ಲ ಹೊಲ್ಟೋಗಿದೆ, ಏನು ಇಲ್ಲ ಇಲ್ಲಿ ನೋಡಿ. ಇದು ಮೈನ್ ಅಂತ ಅನ್ಕೊತೀನಿ. ಇದು ಮೈನ್ ಗರ್ಭಗುಡಿ, ಎಲ್ಲ ಬಿದ್ದೋಗಿದೆ ನೋಡ್ಬೋದು.
ನೋಡಿ, ಎಲ್ಲ ಅಧ್ವಾನ ಆದರೆ ಮಾಡಿಬಿಟ್ಟಿದ್ದಾರೆ ಈ ಊರಲ್ಲಿರೋರು. ಅಲ್ಲಿ ಓಟಿ ಪ್ಯಾಕೆಟ್ ಇದೆ. ಈ ಗರ್ಭಗುಡಿ ನೋಡೋದಾದರೆ ಎಲ್ಲ ಧ್ವಂಸ ಆದರೆ ಆಗೋಗಿದೆ. ಧ್ವಂಸ ಮಾಡಿಬಿಟ್ಟಿದ್ದಾರಾ ಇಲ್ಲಾಂದರೆ ಧ್ವಂಸ ಆಗಿದೆಯೋ ಅಂತ ಗೊತ್ತಾಗ್ತಿಲ್ಲ. ಈ ಗರ್ಭಗುಡಿ ಬಂದು ರಾಮನ ಗರ್ಭಗುಡಿ ಅಂತ ಅರ್ಥ ಆಯಿತು ನನಗೆ. ನನಗೆ ಅಲ್ಲ, ಈ ಊರಿನ ಜನರು ಸಹ ಅದೇ ಹೇಳ್ತಿದ್ದಾರೆ, ಇದು ರಾಮನ ದೇವಾಲಯ ಅಂತ. ಇಲ್ಲಿ ಮೇಲೆ ಅಬ್ಸರ್ವ್ ಮಾಡೋದಾದರೆ ನೀವು ದೀಪಗಳು ಹಚ್ಚೋಕ್ಕೆ ಏನೋ ಮಾಡಿದ್ದಾರೆ ನೋಡಿ ಅಲ್ಲಿ. ಹ್ಞೂ ನೋಡಿ ಗರ್ಭಗುಡಿ ಯಾವ ಪೊಸಿಷನಲ್ಲಿದೆ ಅಂತ ನೋಡಿ. ಇಲ್ಲಿ ಮೇಲೆ ಸಹ ಅಷ್ಟೇ ದೀಪಗಳು ಹಚ್ಚಕ್ಕಾದರೆ ಮಾಡಿದ್ದಾರೆ. ಸುತ್ತಮುತ್ತಲಾದರೆ ಅದೇನದು ಡಿಫ್ರೆಂಟಾಗಿ ಕಾಣಿಸ್ತಿದೆ. ಆಮೆ ನೋಡಿ, ಇದು ನೋಡಿ ಆಮೆನಾದರೆ ಹೆಂಗೆ ಕೆತ್ತನೆ ಮಾಡಿದ್ದಾರೆ ಅಂತ. ಗ್ರೇಟ್ ಅಂತ ಹೇಳ್ತೀನಿ. ಇಲ್ಲಿ ಅಬ್ಸರ್ವ್ ಮಾಡೋದಾದರೆ ನೀವು ಎಷ್ಟೋ ಕಾ ವರ್ಷಗಳಾದರೆ ಆಗಿದೆ ಈ ದೇವಾಲಯ ನಿರ್ಮಾಣ ಮಾಡಿ, ಬಟ್ ಆದರೂ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಅಬ್ಸರ್ವ್ ಮಾಡಿ ನೋಡಿ, ಸಖತ್ತಾಗಿದೆ. ಓ, ಇಲ್ಲಿ ಇದ್ದಾರೆ ಗುರು ಯಾರೋ. ನಾವು ಈ ಕಡೆ ನೋಡಿಲ್ಲ ಆವಾಗಲೇ. ಇಲ್ಲಿ ಟಾರ್ಚ್ ಹಾಕ್ತೀನಿ. ಹಾಂ, ಇಲ್ಲಿ ನೋಡಿ ಗುರು. ಇಲ್ಲಿ ಯಾರನ್ನ ಕೆತ್ತನೆ ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಕೆಳಗಡೆ ನೋಡೋದಾದರೆ ರಾಮಾನುಜಾಚಾರ್ಯ ಅವ್ರನ್ನಾದರೆ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ವಿಷ್ಣು ಮೂರ್ತಿ ಅವತಾರ ಆದರೆ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ನೋಡಿ ಮಲ್ಕೊಂಡು ಹಿಂದೆ ಹಾವೆಲ್ಲ ಇದೆ, ಸ್ನೇಕ್ಸ್ ಎಲ್ಲ. ವಿಷ್ಣು ಮೂರ್ತಿ ರೂಪ ಆದರೆ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಅಬ್ಸರ್ವ್ ಮಾಡೋದಾದರೆ ನಟರಾಜ ಸ್ವಾಮಿ ರೂಪ ಆದರೆ ಕೆತ್ತನೆ ಮಾಡಿದ್ದಾರೆ. ಒಂದು ಕಡೆ ಬಿಲ್ಲು, ಒಂದು ಕಡೆ ಖಡ್ಗಗಳು. ನೋಡಿ ಡ್ಯಾನ್ಸ್ ಆಡ್ತಿದ್ದಾರೆ. ಒಂದು ಕಾಲ ಮೇಲೆ ಎತ್ತಿದ್ದಾರೆ, ಒಂದು ಕಾಲು ಬೇಸ್ಗೆ ಟಚ್ ಆಗಿದೆ. ಇಲ್ಲಾದರೆ ಶ್ರೀಕೃಷ್ಣ ಅವರ ರೂಪ ಆದರೆ ನಾವು ನೋಡ್ಬೋದು. ಗೋವರ್ಧನಗಿರಿ ಬೆಟ್ಟ ಆದರೆ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಹಸುಗಳಾದರೆ ಇದ್ದಾವೆ. ಈ ಸೈಡು ಒಂದು ಡಿಫ್ರೆಂಟ್ ಆಗಿರೋ ಕೆತ್ತನೆಗಳಾದರೆ ಮಾಡಿದ್ದಾರೆ. ಅದು ನೋಡಿ ನನಗೆ ಶಾಕ್ ಆಯಿತು, ಏನಪ್ಪ ಇದು ಅಂತ. ಆ ಕೆತ್ತನೆಗಳು ನೀವೇ ನೋಡಿ. ಇಲ್ಲಿ ಅಬ್ಸರ್ವ್ ಮಾಡೋದಾದರೆ ಅಲ್ಲಿ ಒಬ್ಬ ಮನುಷ್ಯನನ್ನು ಇನ್ನೊಬ್ಬ ಮನುಷ್ಯ ಲಿಫ್ಟ್ ಮಾಡ್ತಿದ್ದಾನೆ ಮೇಲೆಗಾದರೆ.
ಹಾಗೆ ಸ್ವಲ್ಪ ಈ ಸೈಡ್ ಅಬ್ಸರ್ವ್ ಮಾಡೋದಾದರೆ ಇಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಕೆತ್ತನೆ ಆದರೆ ಕಾಣಿಸ್ತಾ ಇದೆ. ಈ ಕಡೆ ಒಂದು ಪಕ್ಷಿ ಇದೆ, ಸೆಂಟರಲ್ಲಿ ಒಂದು ಲಿಂಗ ಇದೆ. ಆ ಲಿಂಗಗೆ ಅಭಿಷೇಕ ಏನೋ ಮಾಡ್ತಿದೆ. ಅದು ಏನಂದ್ರೆ ಒಂದು ಡಿಫ್ರೆಂಟ್ ಆಗಿರೋ ಅರ್ಧ ಗರುಡ ರೂಪ, ಇನ್ನರ್ಧ ಸಿಂಹದ ರೂಪ ಇರೋ ಪ್ರಾಣಿ ಆದರೆ ಅಭಿಷೇಕ ಮಾಡ್ತಿದೆ. ಇದು ಫೈನಲ್ ಆಗಿ ರಾಮನ ದೇವಾಲಯ ಬಗ್ಗೆ ಆದರೆ ಆ ಕಾಲದಲ್ಲಿ ಎಷ್ಟು ಬುದ್ಧಿವಂತರು ಈ ದೇವಾಲಯ ನಿರ್ಮಾಣ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಕಾರಣ. ಅಲ್ಲಿ ನೀವೇನು ನೋಡ್ತಿದ್ದೀರಾ, ಸಿಮೆಂಟ್ ಅಲ್ಲ, ಸಕ್ಕರೆ ಬೆಲ್ಲ ಸುಣ್ಣ ಮಿಕ್ಸ್ ಮಾಡಿಕೊಂಡು ಸಿಮೆಂಟ್ ಥರ ಆದರೆ ಯೂಸ್ ಮಾಡಿಕೊಂಡು ದೇವಾಲಯ ಆದರೆ ನಿರ್ಮಾಣ ಮಾಡಿದ್ದಾರೆ.
ಇದು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. Subscribe ಮಾಡೋದಂತೂ ಮರಿಬೇಡಿ. ಇನ್ನು ಇನ್ನೂ ಒಳ್ಳೆ ಕಂಟೆಂಟ್ ಆದರೆ ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ನಿಮ್ಮ ಸಪೋರ್ಟ್ ಆದರೆ ಬೇಕು. ದಯವಿಟ್ಟು Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದುವರೆಗೂ ಟೇಕ್ ಕೇರ್, ಬಾಯ್ ಬಾಯ್.